Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಈಗ makeup ಕೊಟ್ಟಿದ್ದೀನಿ, ಎರಡು ಕಡೆ makeup ಇದೆ. ಇದು ಹಬ್ಬ ಆಗಿ ನೆಕ್ಸ್ಟ್ ಸಂಡೇ, ಹಬ್ಬ ಆಗಿದ ಬೆ ಮಾರನೇ ದಿನವೇ ಸಂಡೇ. ಇವತ್ತು ಎರಡು ಕಡೆ ನಾಮಕರಣ ಫಂಕ್ಷನ್ ಇದೆ, ಒಂದು ಕೊತ್ತಗೆರೆ ಹಾಗೆ ಇನ್ನೊಂದು ಚುಂಚನಗಿರಿ. ಹೊರಟಿದ್ದೀನಿ ಬೆಳಗ್ಗೆನೇ ರೆಡಿಯಾಗಿ, ಈಗ ಸೆವೆನ್ ಟೆನ್ ಆಗಿದೆ. ಫಸ್ಟು ಕೊತ್ತಗೆರೆಗೆ ಹೋಗಿ ಮುಗಿಸ್ಕೊಂಡು ಅಲ್ಲಿಂದ ಚುಂಚನಗಿರಿಗೆ ಹೋಗಬೇಕು. ಮಕ್ಕಳು ಮತ್ತು ಮನೆಯವರು ಕೂಡ ಬರ್ತಿದ್ದಾರೆ. ಇನ್ನು ಸಂಡೇ ಆಗಿರೋದ್ರಿಂದ ಮನೇಲಿ ಇರ್ತಾರಲ್ಲ ಹಾಗೆ ಅಂದ್ಬಿಟ್ಟು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಕ್ಲೀನ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ, ಎದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇರೋದು ಅಷ್ಟೇ. ತಿಂಡಿನೂ ಎಲ್ಲಾದರೂ ಹೊರಗಡೆ ಮಾಡ್ಕೋಬೇಕು. ಸಂಡೇ ಆಗಿದ್ರಿಂದ ಮಕ್ಕಳನ್ನ ಎಬ್ರಿಸೋದೇ ಒಂದು ಕಷ್ಟ, ಆದರೂ ಎಬ್ರಿಸ್ಕೊಂಡು ರೆಡಿ ಮಾಡ್ಕೊಂಡು ಈಗ ಹೊರಟಿದ್ದೀವಿ. ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಹೊರಡೋಣ.
ಭಾನುವಾರದ ದಿನ ಬೇಗ ಎದ್ದೇಳಬೇಕು ಅಂದರೆ ಎಲ್ಲರಿಗೂ ಅದು ಒಂಥರ ಹಿಂಸೆನೇ. ಬಟ್ ನಮಗೆ ಕೆಲಸ ಇರೋದೇ ಭಾನುವಾರದೊತ್ತು. ಮನೆಯವರು ಮತ್ತು ಮಕ್ಕಳು ಫ್ರೀಯಾಗಿರ್ತಾರೆ, ಬಟ್ ನನಗೆ ಕೆಲಸ ಸಿಗೋದೇ ವೀಕೆಂಡಲ್ಲಿ. ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಕೆಲಸ ಅಂತ ಅಂದಾಗ ನಾವು ವಾರ ದಿನ ಟೈಮೆಲ್ಲ ಏನು ನೋಡೋಂಗೆ ಇಲ್ಲ. ಹೊರಟ್ವಿ ಎಲ್ಲರೂ ಕೂಡ.
ಆಗಿರ್ಲಿ ಮತ್ತೆ ಗ್ಲೋ ಬರ್ಲಿ, ಶೈನಿಂಗ್ ತರ ಬೇಕಾ?
ಹೋಗಿದ ತಕ್ಷಣ ವರ್ಕು ಕೂಡ ಸ್ಟಾರ್ಟ್ ಆಯಿತು.
I shadow ಎಲ್ಲ
I shadow ಎಲ್ಲ ಲೈಟ್ ಆಗಿರ್ಲಿ.
ಲೈಟ್ ಆಗಿರ್ಲಿ.
ನನ್ನ ಕ್ಲೈಂಟ್ ಕೇಳಿದ ಥರನೇ ಅವ್ರಿಗೆ ಸ್ಯಾರಿ ಮತ್ತು makeup ಎಲ್ಲ ಮುಗಿಸಿ ಇವಾಗ ನಾನು hairstyle ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಪೂಜೆಗೆ ಲೇಟ್ ಆಗುತ್ತೆ ಅಂತ ಮನೆಯಲ್ಲಿ ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ರು, ಹಂಗಾಗಿ ಗಡಿಬಿಡಿ ಆಗೋಯ್ತು. ವಿಡಿಯೋ ಎಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ. ಫೈನಲ್ ಆಗಿ ಅವರ ಔಟ್ಪುಟ್ ಈ ಥರ ಬಂದಿತ್ತು.
ಟೈಮ್ ಆಯಿತು, ಹೇಳಿ ಏನು ಅನಿಸ್ತು ಬೇಗ? ಇಷ್ಟ ಆಯ್ತಾ makeup?
ತುಂಬಾ ಚೆನ್ನಾಗೈತೆ makeup, ತುಂಬಾ ಚೆನ್ನಾಗಿ ಬಂದೈತೆ.
ಹಾ,
ನಾನು ಅನ್ಕೊಂಡಾಗೆ ಬಂದೈತೆ.
ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ನೀವು ಅರ್ಜೆಂಟು, ಹಿಂದೆಗಡೆ ಪೂಜೆಗೆಲ್ಲ ಅರ್ಜೆಂಟ್ ಮಾಡ್ತಿದ್ದಾರೆ.
ಟೈಮ್ ಇಲ್ಲ, ಪರವಾಗಿಲ್ಲ, ಚೆನ್ನಾಗ್ ಬಂದೈತೆ.
Thank you. ಎಂಟು ಮುಕ್ಕಾಲು ಆಗೋಯ್ತು ಇಲ್ಲೇನೆ. ಒಂಬತ್ತು ಗಂಟೆ ಒಳಗೆ ಚುಂಚನಗಿರಿಗೆ ಹೋಗ್ಬೇಕು. ಇವರು ನಮ್ಗೆ ಸಿಕ್ಕಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗೆ ಸ್ವಲ್ಪ ಅರ್ಜೆಂಟು ಕೂಡ ಮಾಡಿದ್ರು ಪೂಜೆ ಇರೋದ್ರಿಂದ. ಈಗ ಇಲ್ಲಿಂದ ಚುಂಚನಗಿರಿಗೆ ಹೊರಡಬೇಕು. ಮನೆಯವರು ಕಾರ್ನ ಅಲ್ಲಿ ಬೇರೆ ಕಡೆ ಪಾರ್ಕ್ ಮಾಡಿದ್ರು, ಬರ್ತಿದ್ದಾರೆ. ಈಗ ಇಲ್ಲಿಂದ ಹೊರಡ್ಬೇಕು. ನೋಡೋಣ ಅಲ್ಲಿ ಹೇಗಾಗುತ್ತೆ ಅಂತ ಕೂಡ ತೋರಿಸ್ತೀನಿ.
ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಿದ್ದರಿಂದ ಹೊರಗಡೆ ತಿಂಡಿ ತಿನ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ, ಸುಮ್ಮನೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಅಂದ್ಬಿಟ್ಟು ಮನೆಯವರು ತಿಂಡಿನ ಪಾರ್ಸಲ್ ತೊಗೊಂಬಂದಿದ್ರು. ಹೋಗ್ತಾ ಹಾಗೆ ಆನ್ the way ಕಾರಲ್ಲೇ ತಿಂಡಿನೂ ಕೂಡ ಮಾಡಿಕೊಂಡೆ. ಮಕ್ಕಳು ಕೂಡ ಹಾಗೆ ತಿನ್ಕೊಂಡ್ರು ಹಿಂದೆ ಕೂತ್ಕೊಂಡು. ಅಲ್ಲಿಂದ ನಮಗೊಂದು ತರ್ಟಿ ಮಿನಿಟ್ಸ್ ಜರ್ನಿ ಆಯಿತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ಮೇನ್ ರೋಡ್ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಬಂದ್ವಿ. ಆದರೆ ಟೈಮ್ ಅಂದರೆ ಅವರು ದೇವಸ್ಥಾನಕ್ಕೆ ಹೋಗಿದ್ರು, ಪರವಾಗಿಲ್ಲ ಮೇಲೆ ಹೋಗಿ ಬರೋ ಅಷ್ಟರಲ್ಲಿ ಇನ್ನೂ ಟೈಮ್ ಇರುತ್ತಲ್ವ ನಮಗೆ ಅಂದ್ಬಿಟ್ಟು ಆರಾಮಾಗೇ ಬಂದ್ವಿ.
ತುಂಬಾ ಚೆನ್ನಾಗಿತ್ತು ವೆದರ್ ಇವತ್ತು. ಬೆಳಗ್ಗೆ ಬೇಗ ಎದ್ದೊಳೋವರೆಗೂ ಹಿಂಸೆ ಅಷ್ಟೇ, ಬಟ್ ಎದ್ಮೇಲೆ ಮಾತ್ರ ಈ ವೀಕೆಂಡು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲಸ ಮಾಡಿಕೊಂಡು ಓಡಾಡಬೇಕಾದ್ರೆ ಆರಾಮಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಕರೆಕ್ಟ್ ಟೈಮ್ಗೆ ನಾವು ಅಲ್ಲಿಗೆ ರೀಚ್ ಆದ್ವಿ. ಅವರು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ನಾವು ಅಲ್ಲಿಗೆ ರೀಚ್ ಆಗಿದ್ವಿ. ಇಲ್ಲೇನು ಜಾಸ್ತಿ ಗಡಿಬಿಡಿ ಆಗಲಿಲ್ಲ, ಯಾಕಂದರೆ ಅವ್ರ ಪಾಪು ನಿದ್ದೆ ಮಾಡ್ತಾಯಿತ್ತು. ಆರಾಮಾಗಿ ಆ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಇವತ್ತು ನಾವು ಫ್ಯಾಮಿಲಿ ಬಂದಿರೋದ್ರಿಂದ ಇವತ್ತು ನನ್ನ ಜೊತೆ ಸ್ಟೂಡೆಂಟ್ಸ್ ಯಾರೂ ಬಂದಿಲ್ಲ. ಹಾಗೆ ಚಿಕ್ಕ ಪುಟ್ಟ ವರ್ಕ್ ಅಲ್ವಾ, ಹಂಗಾಗಿ ಬೇಡ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ನನ್ನ ಮಗಳೇ ಇವತ್ತು ಹೇರ್ ಸ್ಟೈಲ್ಗೆಲ್ಲ ಅಸಿಸ್ಟ್ ಮಾಡಿದ್ಲು. ಸ್ವಲ್ಪ ಹೇರೆಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ರೆ ನಾನು ಹೇರ್ ಸ್ಟೈಲ್ನ ಮಾಡ್ಕೊತೀನಿ. ತುಂಬಾ ಚೆನ್ನಾಗಾಯಿತು, ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಟೈಮ್ ಕೂಡ ಇದ್ದಿದ್ದರಿಂದ ಆರಾಮಾಗಿ ಮಾಡೋದಕ್ಕೆ, makeup ಮಾಡೋದಕ್ಕೆ ಟೈಮ್ ಸಿಕ್ತು. ಹಾಗೆ ಈಗ ನಾವು ಫೋಟೋಶೂಟು ಕೂಡ ಎಲ್ಲ ಮುಗಿಸ್ಕೊಂಡ್ವಿ. ಮೈಸೂರು ಸಿಲ್ಕ್ ಸೀರೆನ ತಗೊಂಡಿದ್ರು, ತುಂಬಾ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಹಾಗೆ ಹೇರ್ ಸ್ಟೈಲ್ಗೆ ಮತ್ತು ಒರಿಜಿನಲ್ ಫ್ಲವರ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಈಗ ಇನ್ಸ್ಟಾಗ್ರಾಮ್ಗೆ ಅಂತ ಶೂಟ್ ಮಾಡಿದಂಥ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. Makeup ಮತ್ತು hairstyle ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ರಿಕ್ವೈರ್ಮೆಂಟ್ಸ್ ಏನು?
ಚೆನ್ನಾಗಿ ಕಾಣಬೇಕು.
ಅಷ್ಟೇ.
ಅಷ್ಟು ಜಾಸ್ತಿ ರೆಸ್ಪೆಕ್ಟ್ ಆಗ್ತೀನಿ.
ಸರಿ.
ಸೊ ಸ್ಪ್ರೆಡ್ ಆಗಬಾರ್ದು, ಲಾಂಗ್ ಲಾಸ್ಟಿಂಗ್ ಆಗಿರ್ಬೇಕು.
I makeup?
I makeup light ಆಗಿರಲಿ, ಲೈಟ್ ಆಗಿರಲಿ.
ಲೈಟ್ ಆಗಿರಲ್ಲ.
ಫೇಸು ಸ್ವಲ್ಪ ಜಾಸ್ತಿ ಆದರೂ I makeup light ಆಗಿ.
ಓಕೆ.
ಇಲ್ಲಿ ಅಂತೂ ನಮಗೆ ಸಿಕ್ಕಾಪಟ್ಟೆ ಟೈಮ್ ಇತ್ತು. ಆರಾಮಾಗಿ ನಾನು makeup ಸ್ಯಾರಿ ಎಲ್ಲ ಮುಗಿಸ್ಬಿಟ್ಟು hairstyle ಕೂಡ ಕಂಪ್ಲೀಟ್ ಮಾಡಿದೆ. ಈಗ ಫೈನಲ್ ಟಚ್ ಅಪ್ನ ಕೊಡ್ತಾ ಇದ್ದೀನಿ. ಅವರಂತೂ ತುಂಬಾನೇ ಕೂಲಾಗಿ ಕೂತ್ಕೊಂಡು makeup ನ ಮಾಡಿಸ್ಕೊಂಡ್ರು. ಯಾಕಂದ್ರೆ ಅವ್ರ ಪಾಪು ಚೆನ್ನಾಗಿ ನಿದ್ದೆ ಮಾಡ್ತಾ ಇತ್ತು. ಬಟ್ ಫೈನಲ್ ಆಗಿ ನಾವು ಫೋಟೋಸ್ ತೆಗಿಯೋ ಟೈಮಲ್ಲಿ ಎದ್ಬಿಡ್ತು. ಅವ್ರು ಹೇಗ್ ಕಾಣ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಮೈಸೂರು ಸಿಲ್ಕ್ ಸೀರೆಯಲ್ಲಿ ಯಾವ ಹೆಣ್ಮಕ್ಳು ತಾನೇ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಸಖತ್ತಾಗಿ ಎಲ್ಲ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ನನ್ನ ವರ್ಕು ಅವ್ರಿಗೆ ಎಷ್ಟು ಇಷ್ಟ ಆಗಿದೆ ಅಂತ ಅವ್ರ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಪಾಪು ವಿಡಿಯೋ ಮಾಡಕ್ ಬಿಡ್ಲಿಲ್ಲ ಅಷ್ಟೇ. ಫೈನಲಿ ಇಬ್ರು ಕಸ್ಟಮರ್ ಕೂಡ ಫುಲ್ ಸ್ಯಾಟಿಸ್ಫೈಡ್ ಆದ್ರು ಇವತ್ತು. ನಂಗಂತೂ ತುಂಬಾನೇ ಖುಷಿ ಆಯ್ತು. ಅವ್ರ ಮುಖದಲ್ಲಿ ನಗು ನೋಡೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ಹಾಗೆ ದೇವಸ್ಥಾನಕ್ಕೆ ಹೋಗೋಣ, ಹೇಗೂ ಬಂದಿದ್ವಲ್ಲ ಇಷ್ಟು ದೂರ ಅಂತ ಹೋದ್ವಿ. ಆದ್ರೆ ಇವತ್ತು ಭಾನುವಾರ ಆಗಿರೋದ್ರಿಂದ ಇಲ್ಲಿಯ ಜನ ನೋಡಿದ್ರೆ ಸುಸ್ತಾಗೋಯ್ತು. ಸಿಕ್ಕಾಪಟ್ಟೆ ಜನ ಇದ್ರು. ಆಗ್ಲೇ ಎರಡು ಕಡೆ ವರ್ಕ್ ಮಾಡಿ ನಂಗೂ ಕೂಡ ಟಯರ್ಡ್ ಆಗೋಗಿತ್ತು. ಹಂಗಾಗಿ ಮನೆಯವರು ಮತ್ತು ನನ್ನ ಮಗ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅಷ್ಟು ಮತ್ತೆ ಲೈನಲ್ಲೆಲ್ಲ ನಿಂತ್ಕೊಳ್ಳೋಷ್ಟು ನನಗೆ ಈ ಪೇಷನ್ಸ್ ಇರಲಿಲ್ಲ. ಸರಿ ಆಯಿತು, ಇನ್ನೊಂದ್ಸಲ ಯಾವಾಗಾದ್ರು ಬರೋಣ ಅಂತ ಅಂದ್ಬಿಟ್ಟು ಹಾಗೆ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಈಗ ನಾವು ಬಂದಿರೋದು ಮಾರ್ಕೋನಹಳ್ಳಿ ಡ್ಯಾಮ್ಗೆ. ಬೇಗ ಮನೆಗೆ ಹೋಗೋಕೆ ಇಷ್ಟ ಇರಲಿಲ್ಲ, ಹಾಗೆ ಓಡಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮನೆಯವರು ಮತ್ತು ಮಕ್ಕಳು ಎಲ್ಲರೂ ಇದ್ವಲ್ಲ, ಮಕ್ಳಿಗೆ ಒಂದು ಸ್ವಲ್ಪ ಆಚೆ ಕರ್ಕೊಂಬಂದಂಗೆ ಅನಿಸುತ್ತೆ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಜನ ಇದ್ರು ಇವತ್ತು. ಬೇರೆ ಕಡೆ ಫಂಕ್ಷನ್ಗೆಲ್ಲ ಬಂದಿರೋ ಅಂಥವ್ರು ತುಂಬ ಜನ ಬರ್ತಿದ್ರು. ಹಾಗೆ ಮಳೆ ಆಗಿರೋದ್ರಿಂದ ಇತ್ತೀಚೆಗೆ ತುಂಬಾ ಚೆನ್ನಾಗಿದೆ ಗ್ರೀನರಿ ಎಲ್ಲ ನೋಡೋದಕ್ಕೆ. ನಾವು ಲಾಸ್ಟ್ ಟೈಮ್ ಒಂದ್ಸಲ ಬಂದಾಗ ಎಲ್ಲ ಒಣಗೋಗಿದ್ದ ಥರ ಅನ್ನಿಸ್ತಿತ್ತು, ನೋಡೋಕ್ಕೇ ಬೇಜಾರಾಗೋದು. ಬಟ್ ಈ ಥರ ಈ ಸಲ ನೀರೇನು ಸ್ವಲ್ಪ ಕಡಿಮೆನೇ ಇದೆ. ಬಟ್ ಇಲ್ಲಿಯ ಗ್ರೀನರಿ ಎಲ್ಲ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಕ್ಕಳು ಆಟ ಆಡ್ತಿದ್ರು. ಹಾಗೆ ಎಲ್ಲ ನೋಡಿಕೊಂಡು ನಾನು ಒಂದು ರೀಲ್ಸ್ಗೆ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ಬಂದ್ವಿ. ಚೆನ್ನಾಗಿತ್ತು ಇವತ್ತು ಒಂಥರ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡ್ತಾ ಇರೋವಂಥ ಯಾರಿಗಾದರೂ ನಿಮ್ಮ ಮನೆಗಳಲ್ಲಿ ಏನಾದರೂ ಸ್ಪೆಷಲ್ ಒಕೇಶನ್ಸು, ಫಂಕ್ಷನ್ಸು, ವೆಡ್ಡಿಂಗ್ ಏನಾದರೂ ಇತ್ತು ಅಂದರೆ, ನಿಮಗೇನಾದರೂ makeup ಅವಶ್ಯಕತೆ ಇದೆ ಅಂದರೆ ನೀವು ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರು ಮತ್ತು ಇನ್ಸ್ಟಾಗ್ರಾಮ್ I D ಕೂಡ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ರೀಸನಬಲ್ ಪ್ರೈಸಲ್ಲಿ ನೀವು ಯಾವ ರೀತಿ ಕೇಳ್ತೀರೋ ಅದೇ ಥರ ನಾನು makeup ನ ಕೂಡ ಮಾಡಿಕೊಡ್ತೀನಿ. ನನಗೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ವರ್ಕ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ನೋಡೋಣ, ಯಾವುದಾದ್ರೂ ಆರ್ಡ್ರ್ ಸಿಕ್ಕಿದ್ರೆ ಆದಷ್ಟು ಬೇಗ ಕೆಲಸ ಮಾಡಬೇಕು ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಹಾಗೆ ಮಾರ್ಕೋನಹಳ್ಳಿ ಡ್ಯಾಮು ಈ ಥರ ಇದೆ. ಇವಾಗ ಸದ್ಯಕ್ಕೆ ನೀರು ಸ್ವಲ್ಪ ಕಡಿಮೆ ಇದೆ, ಬಟ್ ವಾತಾವರಣ ಮಾತ್ರ ತುಂಬಾ ಕೂಲಾಗಿ ಚೆನ್ನಾಗಿತ್ತು. ಮಕ್ಕಳು ಮಾತ್ರ ಚೆನ್ನಾಗಿ ಆಟ ಆಡಿದ್ರು. ಹಾಗೆ ಅಲ್ಲಿ ಮೀನೆಲ್ಲ ಹಿಡಿತಾಯಿದ್ರು. ಭಾನುವಾರ ಆಗಿದ್ರಿಂದ ಎಷ್ಟೊಂದು ಜನ ಬಂದು ಮೀನು ಹಿಡಿತಾಯಿದ್ರು. ಅಲ್ಲಿಗೆ ಹೋಗೋಣ ಅಂತಿದ್ರು, ಬಟ್ ನೀರ ಹತ್ರ ತುಂಬ ಹತ್ರಕ್ಕೆಲ್ಲ ಕರ್ಕೊಂಡು ಹೋಗೋದು ಕಷ್ಟ ಮಕ್ಕಳನ್ನ. ನೋಡಿ ಅವತ್ತು ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇದೆ ಅಂದ್ಬಿಟ್ಟು ಹಾಗೆ ಒರಿಜಿನಲ್ ವೀಡಿಯೋ ಹಾಕ್ತೀನಿ. ಹಾಗೆ ಅಲ್ಲಿಂದ ನಾವು ಹೊರಟ್ವಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ಹಾಗೆ ಬರ್ತಾ ರೋಡಲ್ಲಿ ಸ್ವಾತಿ ಡೆಲಿಕೆಸಿ ಎದುರುಗಡೆ ಒಂದು ಆಕ್ಸಿಡೆಂಟ್ ಆಗಿತ್ತು. ತುಂಬಾ ಭಯ ಆಗುತ್ತೆ ಈ ಥರದ್ದೆಲ್ಲ ನೋಡೋಕ್ಕೆ, ಬಟ್ ದೇವ್ರ ದಯದಿಂದ ಯಾರಿಗೂ ಏನೂ ಆಗಿರಲಿಲ್ಲ. ಸ್ವಲ್ಪ ಚಿಕ್ಕದಾಗಿ ಟೂ ವೀಲರ್ ಆಗಿತ್ತು. ಸುಕ್ ರೋಡೆಲ್ಲ ಬ್ಲಾಕ್ ಆಗಿತ್ತು, ಒಂದು ಸ್ವಲ್ಪ ಹೊತ್ತಲ್ಲಿ ನಿಂತ್ಕೋಬೇಕಾಯಿತು. ಬಟ್ ಯಾರಿಗೆ ಏನಾಯಿತು ಅಂತ ಅಲ್ಲಿ ನೋಡೋಕ್ಕೆ ಆಗಲಿಲ್ಲ. ಯಾರಿಗೂ ಏನೂ ಆಗಿಲ್ಲ ಅಂತ ಅಲ್ಲಿ ಯಾರನ್ನೋ ಕೇಳಿದ್ವಿ, ಅವ್ರು ಹೇಳಿದ್ರು. ಹಂಗಾಗಿ ಸರಿ ಆಯ್ತಪ್ಪ, ಆಚೆ ಕಡೆ ಬರೋದೇ ಕಷ್ಟ ಅನಿಸುತ್ತೆ ಕೆಲವೊಂದು ಸಲ ಈ ಥರ ಎಲ್ಲ ನೋಡಿದಾಗ. ಇದು ಬಂದು ನೆಕ್ಸ್ಟ್ ಡೇ, ಅವತ್ತು ಸಂಡೇ ಆಗಿದ್ದರಿಂದ ಮನೆಗೆ ಬಂದು ಎಲ್ಲ ರೆಸ್ಟ್ ಮಾಡಿದ್ವಿ ಅಷ್ಟೇ. ಇದು ನೆಕ್ಸ್ಟ್ ಡೇ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇದು ಮಖಾನ ಅಂತ ಕರೀತಾರೆ, ತಾವರೆ ಹೂವಿಂದು ಬೀಜ, ಕಮಲದ ಹೂವಿನ ಬೀಜ. ಮತ್ತು ತುಂಬಾ ಒಳ್ಳೆಯದು, ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಬಟ್ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು, ಮೆಮೊರಿ ಪವರ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸಿಂಪಲ್ಲಾಗಿ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡ್ಬೋದು ಅಂತ ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಾಣಲಿಗೆ ತುಪ್ಪನ ಹಾಕ್ಬಿಟ್ಟು ಅದಕ್ಕೆ ಮಖಾನನ ಹಾಕಿ ಫಸ್ಟು ಈ ಥರ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ. ಇದು ಏನೋ ಡಿಫ್ರೆಂಟಾಗಿ ಟೇಸ್ಟ್ ಇತ್ತು, ಬಟ್ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದರಿಂದ ಚೆನ್ನಾಗಿ ಬಂದಿತ್ತು, ಹಂಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಟೇಸ್ಟ್ ಮಾಡ್ಬೋದು ಅಷ್ಟೇ, ಪ್ರತಿದಿನ ಎಲ್ಲ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಮಕ್ಳಿಗೆ ಇಷ್ಟ ಆಗುತ್ತೆ, ಉಪ್ಪು ಖಾರ ಎಲ್ಲ ಕಡಿಮೆ ಹಾಕಿ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ನನಗೂ ಕೂಡ ಇಷ್ಟ ಆಯಿತು, ಬಟ್ ಪದೇ ಪದೇ ತಿನ್ನಬೇಕಂತ ಏನು ಅನಿಸಲ್ಲ.
ಅದು ಗೋಲ್ಡನ್ ಕಲರ್ ಆದಮೇಲೆ ಇನ್ನೊಂದು ಸೈಡಲ್ಲಿ ನಾನು ಸ್ವಲ್ಪ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇದು ಸ್ನ್ಯಾಕ್ಸ್ ಥರ ನಾವು ಮಾಡ್ತಿರೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಂಜೆ ಟೈಮಲ್ಲಿ ಸ್ಕೂಲಿಂದ ಬರೋ ಟೈಮ್ಗೆ ಮಕ್ಕಳಿಗೆ ಮಾಡಿಕೊಡ್ಬೋದು. ಆ ಮಖಾನ ಸ್ವಲ್ಪ ಕಲರ್ ಚೇಂಜ್ ಆಗಿ ನಾನು ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮಸಾಲೆ ಐಟಮ್ಸ್ ಬಂದು ಇಷ್ಟೇ. ಲೈಟಾಗಿ ಮಸಾಲೆ ಹಾಕಬೇಕು, ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಖಾರ ಎಲ್ಲ ಬೇಕು ಅಂತಂದರೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು. ಈಗ ಇದಕ್ಕೆ ನಾನು ಹುರಿದಿದ್ದಂಥ ಕಡಲೆ ಬೀಜನ ಈ ಥರ ಚಿಕ್ಕದಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕದಾಗಿ ಹಾಗೇನೆ ಕೈಯಲ್ಲೇ ಕ್ರಷ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಚುರುಮುರಿ ಎಲ್ಲ ತಿಂತೀವಲ್ಲ ನಾವು, ಅದೇ ಥರನೇ ಟೇಸ್ಟ್ ಇತ್ತು. ಆದರೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಇದನ್ನು ತಂದಿಟ್ಟು ತುಂಬ ದಿನವೇ ಆಗಿತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಮಾಡಿಬಿಡೋಣ, ಹೇಗೂ ಮಕ್ಳಿಗೆ ಸ್ಕೂಲಿಂದ ಬರೋ ಅಷ್ಟ್ರಲ್ಲಿ ಕೊಡೋಕ್ಕಾಗುತ್ತೆ, ಏನಾದರೂ ಹೊಸ್ದಾಗಿ ಮಾಡಿಕೊಟ್ರೆ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಹಂಗಾಗಿ ಇವತ್ತು ಮಾಡೋಣ ಅಂತ ಮಾಡಿದೆ, ನಿಮಗೂ ಅದನ್ನು ಶೇರ್ ಮಾಡಿದೆ ಅಷ್ಟೇ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಚೆನ್ನಾಗಿಲ್ಲ ಅಂತಲೂ ಏನಿಲ್ಲ, ತುಂಬ ಚೆನ್ನಾಗಿದೆ ಅಂತಲೂ ಏನಿಲ್ಲ, ಮೀಡಿಯಮ್ ಆಗಿತ್ತು, ಆದರೆ ತಿನ್ಬೋದು. ಒಂಥರ ಹೊಸ ಟೇಸ್ಟು, ಡಿಫ್ರೆಂಟಾಗಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡ್ಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಒಂದು ಶಾರ್ಟ್ ವಿಡಿಯೋ ಆಗಿತ್ತು, ಒಂದು ದಿನದ ಅಪ್ಡೇಟ್ ಅಷ್ಟೇ. ಏನು ಅನ್ನಿಸ್ತು ನಿಮಗೆ ಅಂದ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾರಿಗಾದರೂ ವೀಡಿಯೋ ಎಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ವೀಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರೋದ್ರಿಂದ ನನಗೂ ಕೂಡ ಖುಷಿ ಆಗ್ತಿದೆ. ಹಾಗಾಗಿ ಆದಷ್ಟು ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.